ಓಂ ಶಾಂತಿ. ಇವ್ರ ಹೆಸರು ಮುನಿರತ್ನಕ್ಕ ಅಂತ.
ಓಂ ಶಾಂತಿ.
ಹೊಸಕೋಟೆ ತಾಲೂಕು ತಾವರೆಕೆರೆ ಹತ್ರ ಮಂಚಪ್ಪನಹಳ್ಳಿಯಲ್ಲಿ ವಾಸ ಮಾಡ್ತಾರೆ. ಇವರು ಸುಮಾರು ಸಮಯದಿಂದ ಈಶ್ವರೀಯ ಜ್ಞಾನದಲ್ಲಿದ್ದಾರೆ. ಇವರ ಒಂದು ಅದ್ಭುತವಾದಂಥ ಅನುಭವವನ್ನು ನಾವೆಲ್ಲರೂ ಕೇಳೋಣ. ಹೇಳಿ ಅಕ್ಕವ್ರೆ.
ಓಂ ಶಾಂತಿ. ಈ ನನ್ನ ಆತ್ಮನ ಈ ಶರೀರದ ಹೆಸರು ಮುನಿರತ್ನ ಅಂತ. ನಾನು ಭಗವಂತನ ಮಗುವಾಗಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಶಿವರಾತ್ರಿ ಹಬ್ಬದ ದಿನದಂದೇ ನನಗೆ ಭಗವಂತನ ಜ್ಞಾನ ಸಿಕ್ತು. ಪರಮಾತ್ಮನನ್ನು ಪಡ್ಕೊಂಡು ನಾನು ಸರ್ವಸ್ವನ್ನ ಪಡ್ಕೊಂಡೆ ಅಂತಕ್ಕಂಥ ಅನುಭವ ನನಗೆ ಇದ ಈಗಾಗಲೇ ಆಗಿದೆ. ನಾನು ನಾಲ್ಕು ವರ್ಷ ಆದಮೇಲೆ ಮಧುಬನಕ್ಕೆ ಹೋಗ್ಬೇಕಾದ್ರೆ ಮಧುಬನ ಭೂಮಿ ತುಳಿಯೋ ಮುಂಚೆನೇ ಇನ್ನೇನು ಸಮೀಪಿಸ್ತಾ ಇದೆ ಸ್ಥಳ ಅನ್ನೋಷ್ಟೊತ್ತಿಗೆ ನನಗೆ ಹಣೆ ಪೂರ್ತಿ ತಣ್ಣಗಾದಾಗೆ ಅನುಭವ ಆಗ್ತಾಯಿತ್ತು. ಆಮೇಲೆ ನನ್ನ ಕೈ ಕಾಲೆಲ್ಲ ಅಲ್ಲಿ ಟ್ರೈನಲ್ಲಿ ಇಳೀಲಿಕ್ಕೆ ಹೋಗ್ತಾ ಇದ್ದೀನಿ, ಆದರೂ ಸಹ ಏನೋ ತೇಲಾಡ್ದಾಗೆ ಶರೀರದಿಂದ ನಾನು ಭಿನ್ನವಾಗ್ತಾ ಇರ್ತಕ್ಕಂಥ ರೀತಿ ಅನುಭವ ಆಗ್ತಾಯಿತ್ತು. ಏನು ಈ ರೀತಿ ಆಗ್ತಾ ಇದೆಯಲ್ಲ, ನಾನು ನನ್ನ ಪ ಅಕ್ಕಪಕ್ಕದ ನನ್ನ ಆತ್ಮರಿಗೆ, ಸಹೋದರ ಆತ್ಮರಿಗೆ ಹೇಳ್ತಾ ಇದ್ದೆ, ನನಗೆ ಯಾಕೆ ಈ ರೀತಿ ಆಗ್ತಾಯಿದೆ, ಏನಿಲ್ಲ ನಮಗೆಲ್ಲ ಏನೂ ಆಗ್ತಾಯಿಲ್ಲ, ನಿಮ್ಗೆ ಆ ರೀತಿ ಆಗುತ್ತಾ ಅಂತ. ಸರಿ, ಇಳಿದು ಬರ್ತಾಯಿದ್ದೀನಿ, ಹಣೆ ಫುಲ್ಲು ತಣ್ಣಗೆ ಆಯಿತು. ಅಂಗೈಯಲ್ಲಿ ಅಂಗಾಲಲ್ಲಿ ಎಲ್ಲವೂ ಕೂಡ ಏನೋ ಹಗುರತೆ, ಪೂರ್ತಿ ಆದಂಥ ಹಗುರತೆ ಆ ಥರ ಆಗ್ತಾಯಿತ್ತು. ನಡ್ಕೊಂಡು ಬರ್ತಾಯಿದ್ದೀನಿ, ನಾನು ಹೇಳ್ತಾ ಇದ್ದೀನಿ, ನಾನು ಎಲ್ಲಿ ಬಿದ್ದೋಗ್ತೀನೋ ನನಗೆ ಗೊತ್ತಾಗ್ತಾ ಇಲ್ವೇ, ಈ ರೀತಿ ಹಗುರತೆಯಲ್ಲಿ ತೇಲಾಡ್ತಾ ಇದ್ದಾಗಿದೆ. ನನ್ನ ಶರೀರನೇ ಸಪ್ರೇಟ್, ನಾನೇ ಸಪ್ರೇಟ್ ಆಗೋ ಥರ ಆಗ್ತಾಯಿದೆಯಲ್ಲ ಅಂತ ಹೇಳ್ತಾ ಬಂದೆ. ಒಂದು ದಿವಸ ಎರಡು ದಿವಸ ಹಾಗೆ ಇತ್ತು, ಆಮೇಲೆ ನಾರ್ಮಲ್ ಆಯಿತು. ಆಮೇಲೆ ನಮ್ಮ ತಂದೆ ಎಷ್ಟು ಪ್ರೀತಿಯಿಂದ ನೋಡ್ತಾರಂದರೆ, ಈ ಪ್ರಪಂಚದಲ್ಲಿ ಎಷ್ಟು ಕೋಟಿಗಳಿಗಿರೋ ತಾಯಿ ತಂದೆನೂ ಸಹ ಅಷ್ಟು ಪ್ರೀತಿ ಪಾಲನೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪ್ರೀತಿ ಪಾಲನೆಯನ್ನು ನಾನು ನನ್ನ ಈ ಒಂದು ಜನ್ಮದಲ್ಲಿ ನಾನು ಅನುಭವ ಮಾಡಿದೆ. ಯಾವ ತಾಯಿ ತಂದೆನೂ ನಾನು ಏನು ಮಿಲಿಯನಿಯರ್ ಬಿಲಿಯನಿಯರ್ ಅಥವಾ ಅಂಬಾನಿ ಅಂತ ಅಂದ್ಕೊಂಡಿರೋರು ಕೂಡ ಅಂಥ ಪ್ರೀತಿಯ ಪಾಲನೆ ಶರೀರಕ್ಕೆ ಕೊಡ್ಬೋದು, ಆದರೆ ಆತ್ಮದ ಸಮೇತವಾಗಿ ಶರೀರಕ್ಕೂ ಸಹ ಇಂಥ ಒಂದು ಪ್ರೀತಿಯ ಪಾಲನೆ ಒಬ್ಬ ತಂದೆ ಪರಮಾತ್ಮನೇ ಮಾತ್ರನೇ ಕೊಡಲಿಕ್ಕೆ ಸಾಧ್ಯ. ಆ ಒಂದು ಪವಿತ್ರ ಭೂಮಿಯಲ್ಲಿ ಕಾಲಿಡಬೇಕಂದ್ರೂ ಕೂಡ ಕೋಟಿ ಪುಣ್ಯ ಮಾಡಿರ್ತಕ್ಕಂಥವ್ರಿಗೆ ಭಾಗ್ಯ ಅನ್ನೋದು ನನ್ನ ಅಭಿಪ್ರಾಯದಲ್ಲಿ ನಾನು ತಿಳ್ಕೊಂಡಿದ್ದೀನಿ. ಅಂಥ ಒಂದು ಪವಿತ್ರವಾದಂಥ ಸ್ಥಳ ಮೌಂಟ್ ಅಬು ಸ್ಥಾನ ಆಗಿದೆ. ಮತ್ತು ಬಾಬಾ ಮಿಲನೆಲ್ಲ ಆಯಿತು, ಶುಕ್ರವಾರ ಬಾಬಾ ಮಿಲನ ಆಯಿತು, ಶನಿವಾರ ಪಾಂಡುಭವನಕ್ಕೆ ಹೋಗ್ಬೇಕಾಗಿತ್ತು. ಎಲ್ಲರೂ ಬಸ್ ಸ್ಟಾಪಲ್ಲಿ ನಿಂತಿದ್ದೇವೆ, ಮಾತಾಡ್ತಾ ಇದ್ದೇನೆ. ನಮ್ಮ ಸಹೋದರ ಆತ್ಮ ಸಂಧ್ಯಾ ಅಂತ ಹೇಳ್ಬಿಟ್ಟು, ಆತ್ಮ ನಾ ನನ್ನಪ್ಪ ನೋಡು ಎಷ್ಟು ಸುಖವಾಗಿಟ್ಟಿದ್ದಾರೆ ನಮ್ಮನ್ನು ಅಂತ ಹೇಳ್ಬಿಟ್ಟು ಎಲ್ಲ ವೀಡಿಯೋ ಮಾಡ್ತಾ ನಮ್ಮ ಊರಿನ ಕೆಲವು ಆತ್ಮರಿಗೆ ವಿಡಿಯೋ ಮಾಡ್ತಾ ತೋರಿಸ್ತಾಯಿದ್ರು. ನಾನು ಅವ್ರಿಗೆ ಬಾ ಸಂಧ್ಯಮ್ಮ ಬೇಗ ಟೈಮ್ ಆಗುತ್ತೆ ಹೋಗೋಣ ಅಂತ. ಇಷ್ಟೇ ನನಗೆ ಮಾತಾಡಿರೋದು ನೆನಪು, ಮತ್ತು ನನಗೆ ಇನ್ನೇನು ನೆನಪಿಲ್ಲ. ಒಂದೇ ಸರ್ತಿ ಕಿರ್ಚಿದಾಗ ಕಿರ್ಚಿಬಿಟ್ಟಿದ್ದೀನಂತೆ, ಕಿರ್ಚಿ ಬಿದ್ದೋಗಿದ್ದೀನಿ. ಬಿದ್ದ ತಕ್ಷಣ ಸೆಕೆಂಡಲ್ಲಿ ಕೈ ಕಾಲು ತಣ್ಣಗೆ ಆಗ್ಬಿಟ್ಟಿದೆ. ಆಮೇಲೆ ಎಲ್ಲರೂ ಓಡಿ ಬಂದು ಬಿಸಿ ಮಾಡಿ ಕೈ ಕಾಲೆಲ್ಲ ಮತ್ತು ಆ್ಯಂಬುಲೆನ್ಸ್ ಸೆ ಗ್ಲೋಬಲ್ ಹಾಸ್ಪಿಟ್ಲಿಗೆ ತೊಗೊಂಡೋಗಿದ್ದಾರೆ. ಅಲ್ಲೇ ಹಾಸ್ಪಿಟಲ್ಸ್ ಇದ್ದಾವೆ. ಭಗವಂತನ ಮನೇಲಿ ತನ್ನ ಮಕ್ಕಳಿಗೆ ಯಾವುದಕ್ಕೂ ಕೊರತೆ ಇಲ್ದಾಗೆ ಭಗವಂತ ಎಲ್ಲದರ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಆಮೇಲೆ ತೊಗೊಂಡೋಗಿ ಎಮ್ ಆರ್ I scan ಮಾಡಿ ನೋಡಿದ್ರೆ ಮೆದ್ಲಲ್ಲಿ ಯಾವ ಯಾ ಒಂದು ಸರ್ತಿ ಭಾವ ಭಾವನ ಹೆಂಡತಿ ಜಗಳದಲ್ಲಿ ನಾನು ಸ ಮಧ್ಯದಲ್ಲಿ ಹೋಗಿದ್ದಕ್ಕೆ ನನಗೂ ಪೆಟ್ಟು ಬಿದ್ದಿತ್ತು. ಆದರೆ ನಾನು ಅದು ತಲೆಗೆ ಹಾಕ್ಕೊಂಡಿಲ್ಲ ಏನು ಅಂತ. ಅದು ಹೆಪ್ಪುಗಟ್ಟಿತ್ತಂತೆ. ಅದು ದಿನೇ ದಿನೇ ಚಿಕ್ಕದಿಂದ ದೊಡ್ಡದಾಗ್ತಾ ಆಗ್ತಾ ನನಗೆ ಹಾರ್ಟ್ ಪೇಯ್ನ್ ಬರ್ತಾಯಿತ್ತು. ಇನ್ನೇನು ಅಮ್ಮಮ್ಮ ಅಂದರೆ ಒಂದು ಒಂದು ಮೂರು ವರ್ಷದಿಂದ ಆಚೆಯಿಂದನೂ ಬರ್ತಾಯಿತ್ತು. ಹಾರ್ಟ್ ಪೇಯ್ನ್ ಬರ್ತಾಯಿದ್ರೆ ನನಗೆ ಯಾರೋ ಹೇಳ್ತಾ ಇದ್ದಾಗೆ ತನ್ನ ಮಕ್ಕಳನ್ನ ಭಗವಂತ ತಾನು ಹೇಗೆ ಕಾಪಾಡ್ಕೊಳ್ತಾರೆ ಅನ್ನೋದಕ್ಕೆ ಇದೆಲ್ಲ ಪ್ರೂಫ್ಸು. ನನಗೆ ಯಾರೋ ಹೇಳ್ತಾ ಇದ್ದಾಗೆ ನಾ ಒಂದು ಏನಾಗ್ತಾಯಿತ್ತು, ನನ್ನ ಅರ್ಧ ಬಾಡಿ ಪೂರ್ತಿ ಯಾವುದಾದ್ರು ಸ್ಟ್ರೋಕ್ ಸ್ಟ್ರೋಕ್ ಹೊಡೆಯತಕ್ಕಂಥವ್ರಿಗೆ ಯಾವ ರೀತಿಯಲ್ಲಿ ಆಗುತ್ತೆ ಸೆಳೆತ, ಆ ರೀತಿ ಆಗ್ತಾಯಿತ್ತು ಒಂದೊಂದು ಸರ್ತಿ. ನಾನು ಬಾಬಾ ನನ್ಗೆ ನೀನು ಸಿಕ್ಕಿದೀಯ, ನನಗೀಗ ನಾನು ಯಾರಿಗೋಸ್ಕರ ಹುಡುಕಾಡ್ತಾ ಇದ್ದೆ, ನಾನು ಸಿಕ್ಕಿದೀಯಲ್ವಾ, ಇನ್ನು ನನಗೆ ಇನ್ಯಾವುದ್ರ ಮೇಲೇನೂ ಆಸೆ ಇಲ್ಲ, ನೀನು ಉಳಿಸ್ಕೋಬೇಕಾದ್ರೆ ಏನು ಮಾಡ್ತೀಯೋ ಮಾಡ್ಕೊ ಅಂತ. ಅದಕ್ಕೆ ನನಗೆ ಭಗವಂತ ಎಚ್ಚರಿಕೆ ಕೊಡ್ತಾಯಿದ್ರು, ಮಗು ಈಗ ಕರಿ ಇದೆಯಲ್ಲ, ಕರಿ ಬೊಗ್ಗು ಅಂತೀವಲ್ಲ, ಅದನ್ನು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕು. ನನಗೆ ಯಾರೋ ಹೇಳ್ದಾಗೆ ಮಿಕ್ಸಿಗೆ ಹಾಕು, ಅದನ್ನು ಸಣ್ಣ ಕಣ್ಣು ಕಣ್ಣಿನ ಜರಡಿಯಲ್ಲಿ ಇಡಿ ಅಂತೇಳ್ಬಿಟ್ಟು ಆ ರೀತಿ ಹಿಡಿದು ಬಿಸಿನೀರು ಚೆನ್ನಾಗಿ ಕುದಿಯೋ ನೀರು ಕಾಯಿಸ್ಬಿಟ್ಟು ಅದರಲ್ಲಿ ಒಂದು ಸ್ಪೂನ್ನಷ್ಟು ಆ ಪುಡಿ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಕುಡಿಲಿಕ್ಕೆ ಈ ರೀತಿ ಎಚ್ಚರಿಕೆ ಕೊಟ್ಟರು. ಸರಿ ಅಂತ ಕುಡಿದೆ. ಆಮೇಲೆ ಅದು ಕಂಟ್ರೋಲ್ ಆಗೋಯ್ತು, ಕಂಟ್ರೋಲ್ ಮಾಡಿದ್ರು. ನನಗೆ ಭಗವಂತ ಈ ರೀತಿ ಮಾಡಿದ್ರು. ಎಷ್ಟೋ ನನ್ನ ಗೀತಾ ಪಾಠಶಾಲೆಗೆ ಬರ್ತಕ್ಕಂಥ ಆತ್ಮರಿಗೆ ಅವ್ರಿಗೆ ಏನೇ ಪರಿಸ್ಥಿತಿ ಬಂದರೂ ಭಗವಂತನ ಪ್ರಶ್ನೆ ಕೇಳಿದ್ರೆ ಟಕ್ಕಂತ ಉತ್ತರ ಕೊಡ್ತಾ ಇದ್ರು. ಅದ್ರ ಪ್ರಕಾರ ಮಾಡಿದ್ರೆ ಅವ್ರಿಗೆ ವಾಸಿ ಆಗ್ಬಿಡ್ತಾ ಇತ್ತು. ಆ ರೀತಿ ಆಗ್ತಾಯಿತ್ತು. ಆ ರೀತಿಯಲ್ಲಿ ನನಗೆ ಆ ಒಂದು ಏನು ಬ್ಲಾಕೇಜ್ ಇತ್ತು ಅದನ್ನು ಭಗವಂತ ಅಲ್ಲೇ ಯಾವುದ್ರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಅಲ್ಲಿ ಕಂಟ್ರೋಲ್ ಮಾಡಬೇಕೋ ಮಾಡ್ತಾ ಬರ್ತಾಯಿದ್ರು. ಮತ್ತು ಬೆಳಗಿನ ಜಾವ ಯೋಗದಲ್ಲಿ ಪ್ರತಿನಿತ್ಯ ನೀರಿಗೆ ಚಾರ್ಜ್ ಮಾಡ್ತಕ್ಕಂಥದ್ದು, ನೀರಿಗೆ ಚಾರ್ಜ್ ಮಾಡಿ ಆ ನೀರನ್ನು ಕುಡಿತಕ್ಕಂಥ ಕೆಲಸ ಮಾಡ್ತಾಯಿದ್ದೆ. ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಆತ್ಮರು, ಪತಿ, ಮಕ್ಕಳು ಎಲ್ಲರೂ ಸಹ ಕುಡಿತಾಯಿದ್ರು. ಪತಿಗೆ ಆಕ್ಸಿಡೆಂಟ್ ಆಗಿ ಆ ಕಾಲನ್ನ ತೆಗೆದುಬಿಡ್ಬೇಕಂದ್ರು. ಫೇಮಸ್ ನರೇಂದ್ರ ಡಾಕ್ಟ್ರು ಅವ್ರು ಹೇಳಿದ್ರು, ಆ ಕಾಲಿರೋದಿಲ್ಲ ತೆಗೆದು ಬಿಡ್ಬೇಕಂತಂದ್ರು. ಅಂಥ ಡಾಕ್ಟ್ರು ಹೇಳಿದ್ದನ್ನೇ ಆ ಯೋಗದ ನೀರಿನಲ್ಲಿ ಈಗಲೂ ಆರಾಮಿದ್ದಾರೆ. ಇನ್ನೂ ಆಪ್ರೇಷನ್ನೇ ಮಾಡಿಸಿಲ್ಲ. ಎರಡು ಸರ್ತಿ ಒಂದು ಸರ್ತಿ ಕೀವು ತುಂಬಿಕೊಂಡಿತ್ತು, ಅದನ್ನು ಆ ಕೀವು ತೆಗೆದ್ರು. ಆದರೆ ಆಗ ಆ ಯೋಗದ ನೀರಿನ ಅವರು ಅದ್ರ ಪಾನ ಕುಡಿತಾ ಇರಲಿಲ್ಲ ಆ ಸಮಯದಲ್ಲಿ. ಆಮೇಲೆ ಇದನ್ನು ಕುಡಿಲಿಕ್ಕೆ ಎಚ್ಚರಿಕೆ ಕೊಟ್ಟು ಆಮೇಲೆ ಕುಡಿತಾ ಇದ್ದಾರೆ, ಆರಾಮಿದ್ದಾರೆ, ಇನ್ನೂ ಆಪ್ರೇಷನ್ ಮಾಡಿಸ್ತಾ ಇದ್ರು ಕೂಡ ದುಡಿತಾ ಇದ್ದಾರೆ. ಈ ರೀತಿ ನಡೀತಾ ಇದೆ. ಆಮೇಲೆ ಆ ಯೋಗದ ನೀರಿನಿಂದ ನಂದು ಕಂಟ್ರೋಲಾಗಿತ್ತು. ಯಾವಾಗ ನಾನು ಭಗವಂತನ ಮನೆಗೆ ಹೋದೆ, ಯೋಗದ ನೀರನ್ನು ಕುಡಿಯೋದು ಕಂಟ್ರೋಲ್ ಮಾಡಿಬಿಟ್ಟೆ. ಅಲ್ಲಿ ಯೋಗ ಮಾ ಎಲ್ಲರ ಜೊತೆಗೆ ಸೇರಿಕೊಂಡು ಬಾಬನ ಮನೆಗೆ ಹೋಗಿ ಯೋಗ ಮಾಡ್ತಾಯಿದ್ದೆ. ಆದರೆ ನೀರು ಕುಡಿತಾ ಇರಲಿಲ್ಲ, ಎಲ್ಲರ ಸಮಾನ ನಾನು ಸಹ ಇರ್ತಾ ಇದ್ದೆ. ಅದೇನಾಗಿದೆ, ಪಾಂಡುಭವನಕ್ಕೆ ಹೋಗೋ ಟೈಮಲ್ಲಿ ಎಲ್ಲರೂ ಬಸ್ ಸ್ಟಾಪಲ್ಲಿ ನಿಂತಿದ್ದೀವಿ, ಇದ್ದಕ್ಕಿದ್ದಾಗೆ ಕಿಚ್ಕೊಂಡು ಬಿದ್ದುಬಿಟ್ಟಿದ್ದೇನೆ. ಆಮೇಲೆ ಅಲ್ಲಿ ನೋಡಿ ಈ ರೀತಿ ಹೇಳಿದ್ರು, ಏನಂತ, ಅದು ದಿನೇ ದಿನೇ ದೊಡ್ಡದಾಗ್ತಾ ಇದೆ, ಇನ್ನೂ ಸ್ವಲ್ಪ ದಿನ ಹೋದರೆ ಅದು ಸ್ಪ್ಲಿಟ್ ಆಗಿದ್ದರೆ ಮೆಂಟಲ್ ಆಗ್ತಾಯಿದ್ರು, ಇಲ್ಲಾಂದರೆ ಸತ್ತೇ ಹೋಗ್ತಾಯಿದ್ರು. ಕೆಲವು ಆತ್ಮರು ಎಷ್ಟೋ ಜನ ಭಗವಂತನ ಮಕ್ಕಳಾಗಿರ್ತಕ್ಕಂಥವ್ರು, ಸೌದಾಮಿನಿ ಅಕ್ಕ ಅವರು ಹೇಳಿದ್ದಾರೆ, ಅವರ ಏರಿಯಾದಲ್ಲಿ ಎಷ್ಟೋ ಜನರು ಇಪ್ಪತ್ತು ಮೂವತ್ತು ಲಕ್ಷ ಖರ್ಚು ಮಾಡಿದ್ರು, ಡಾಕ್ಟರ್ಸು ನೋ ಮೋರ್ ಅಂತ ಹೇಳಿದಾರಂತೆ. ಅಂತಂಥ ಪರಿಸ್ಥಿತಿಗಳಾಗಿದೆಯಂತೆ. ಇನ್ನೂ ಕೆಲವರು ಎಷ್ಟೋ ಜನ ಹೇಳಿದ್ದಾರೆ, ಮೆದ್ಲಲ್ಲಿ ಆಪ್ರೇ ಡಾಕ್ಟ್ರು ಹೇಳಿದ್ರು, ಮೆದ್ಲಲ್ಲಿ ಆಪ್ರೇಷನ್ ಅಂದರೆ ತಮಾಷೆ ಅಲ್ಲ, ಉಳಿಯೋದಿಲ್ಲ, ಸಾಮಾನ್ಯ ಅಲ್ಲ ಇದು ಮಾತು, ಆದರೂ ಭಗವಂತ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ. ಮತ್ತು ಅದನ್ನು ಬರೀ ಮೂರುವರೆ ಸಾವಿರ ರೂಪಾಯಿ ಮಾತ್ರ ಕಾಸು, ಇಪ್ಪತ್ತೊಂದು ದಿನಕ್ಕೆ ಮಾತ್ರೆಗಳು ಕೊಟ್ಟರು. ಬೆಳಗ್ಗೆ ಊಟ ಆದಮೇಲೆ ಮತ್ತು ಊಟದ ಮುಂಚೆ, ಸಂಜೆ ಎರಡು ಟೈಮ್ ತಿನ್ಲಿಕ್ಕಂತ. ಈಗ ಅದರಲ್ಲೇ ಇಪ್ಪತ್ತೊಂದು ದಿನದಲ್ಲೇ ಕರ್ಗೋಗೋ ಥರ ಬೆಟ್ಟದಂಥ ದೊಡ್ಡ ಪ್ರಾಬ್ಲಮ್ಮು, ಅದನ್ನು ಯಾರೂ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇದ್ದಿಲ್ ಆಗ್ತಾ ಇರಲಿಲ್ಲ. ಅಂಥದನ್ನು ಸಣ್ಣ ಸಾಸಿವೆಗಿಂತಲೂ ಹತ್ತಿಯಂತೆ ಹಗುರ ಮಾಡಿ ಅದನ್ನು ಧೂಳಿಪಟ ಮಾಡಾಕ್ಬಿಟ್ರು ಭಗವಂತ ತಂದೆ. ಇಂಥ ತಂದೆಯನ್ನು ಪಡ್ಕೋಬೇಕಾದ್ರೆ ಕೋಟಿ ಜನ್ಮದ ಪುಣ್ಯದ ಫಲವೇ ಭಗವಂತ ಸಿಗಬೇಕಾದ್ರೆ. ಮತ್ತು ಎಲ್ಲ ನನ್ನ ಸಹೋದರ ಆತ್ಮರಿಗೆ ತಿಳಿಸ್ತಕ್ಕಂಥದ್ದು ಒಂದೇ ನೋಡಿ, ಎಲ್ಲರೂ ನಾವು ತಿಳ್ಕೊಂಡಿದ್ದೀರಿ ಏನಂತ, ಪರಮಾತ್ಮ ಯಾವುದೋ ಒಂದು ದೇವರ ರೂಪದಲ್ಲಿ ಅಥವಾ ಯಾವುದೋ ಒಂದು ಗುಡಿಯಲ್ಲಿ ಯಾವುದೋ ಒಂದು ಗುಡಿಯಲ್ಲಿ ಯಾವುದೋ ಒಂದು ದೇವರನ್ನ ನಾವು ನೋಡ್ತೀವಂದರೆ ಆ ದೇವರು ನಮಗೆ ಸಿಗ್ತಾ ಇದ್ದಾರೆ, ಆ ದೇವ್ರ ರೂಪದಲ್ಲಿ ನಮ್ಗೆ ಸಿಗ್ತಾ ಇದ್ದಾರೆ ಅಂತ ತಿಳ್ಕೊತಾ ಇದ್ದೀವಿ. ಆದರೆ ಖಂಡಿತವಾಗಿಯೂ ನಾವು ತಿಳ್ಕೊಂಡಿರೋದು ತಪ್ಪು. ಶರೀರ ಇರೋರು ಯಾರೂ ಕೂಡ ಶಾಶ್ವತ ಅಲ್ಲ. ನಾನು ತಿಳ್ಕೊಂಡಿದ್ದೆ ಇಲ್ಲಿ ತನಕ ಕೃಷ್ಣನೇ ಭಗವಂತ ಅಂತ ತಿಳಿದಿದ್ದೆ. ನನಗೆ ಭಗವದ್ಗೀತೆ ಅಂದರೆ ಮಹಾಪ್ರಾಣ. ಸಣ್ಣ ವಯಸ್ಸಿಂದನೂ ಕೂಡ ಮೂರನೇ ಕ್ಲಾಸ್ ಮಗುವಿಂದ ಭಗವದ್ಗೀತೆ ಅಂದರೆ ಕಿವಿ ಕೊಯ್ಕೋತಾ ಇದ್ದೆ. ನಾನು ಇಲ್ಲಿ ತನಕ ಇದ್ದೆ ಏನೋ. ಆದರೂ ಕೂಡ ಸಣ್ಣ ವಯಸ್ಸಿನಲ್ಲಿ ನನಗೆ ಒಂದು ಅಯ್ಯಪ್ಪ ಸ್ವಾಮಿ ಸಿನಿಮಾದಲ್ಲಿ ಒಂದು ಪ್ರಶ್ನೆ ಕಾಡ್ತಾನೇ ಇತ್ತು ನನಗೆ.
ದೇವರು ಯಾರು ಮಣಿಕಂಠ ಅಂತ ಕೇಳಿದಾಗ ಮಣಿಕಂಠ ಹೇಳ್ದ ಏನಂತ, ಯಾರು ಜಗತ್ತಿಗೆ ಒಡೆಯನಾದರೂ ಅವನಿಗೆ ಒಡೆಯನಿಲ್ವೋ, ಜಗತ್ತಿಗೆ ತಂದೆಯಾದರೂ ಅವನಿಗೆ ತಂದೆ ಇಲ್ಲ, ಅಂದರೆ ಅವರಿಗಿಂತಲೂ ದೊಡ್ಡವರೇ ಇಲ್ಲ ಅಂದವನೇ ದೇವರು ಅಂತಕ್ಕಂಥ ಒಂದು ಮಾತನ್ನು ಹೇಳ್ದ. ಆ ಮಾತಿನ ಸ್ವಾರಸ್ಯ ಏನು, ಅದರ ರಹಸ್ಯ ಏನು, ಅದಕ್ಕೋಸ್ಕರನೇ ನಾನು ಹುಡುಕ್ತಾನೆ ಇದ್ದೆ. ಸಣ್ಣ ಮಗುವಿಂದನೂ ಅದಕ್ಕೋಸ್ಕರನೇ ನಾನು ಕಾಯ್ತಾನೆ ಇದ್ದೆ. ಆದರೆ ಪರಮಾತ್ಮ ಸಿಕ್ಕಿದ ಮೇಲೆ ನನಗೆ ಸತ್ಯತೆಯ ಅರಿವಾಯಿತು. ಈಗ ಕೃಷ್ಣ ತಾನು ಪರಮಾತ್ಮ, ಎಲ್ಲರೂ ಕೂಡ ನಾವು ತಿಳ್ಕೊಂಡಿರೋ ಥರ ಕೃಷ್ಣ ಪರಮಾತ್ಮ ಆದರೆ ತನಗೆ ತಾಯಿ ತಂದೆ ಇದ್ದಾರಲ್ವ, ಡಬಲ್ ಇದ್ದಾರೆ, ಸಾಕಿರೋರು ಒಬ್ಬರು, ಎತ್ತೋರು ಒಂದು ಜೊತೆ, ಅಂದರೆ ದೇವಕಿ ವಸುದೇವ ಎತ್ತರು, ನಂದ ಮತ್ತು ಯಶೋದೆ ಸಾಕಿದ್ರು, ಅವ್ರಿಗೆ ಗುರುಗಳು ಇದ್ದಾರೆ, ಆ ಮತ್ತು ಅವರಿಗೆ ಶರೀರ ಇದೆ. ಅಂದಮೇಲೆ ಇವರು ಹೇಗೆ ದೇವರಾಗಲಿಕ್ಕೆ ಸಾಧ್ಯ? ಇವ್ರಿಗಿಂತಲೂ ದೊಡ್ಡವರು ಇದ್ದಾರಲ್ವಾ, ಹಾಗಿದ್ರೆ ಇವರು ದೇವರಲ್ಲ. ದೇವರು ಅಂದರೆ ಅದರ ಅರ್ಥವನ್ನು ತಂದೆ ಪರಮಾತ್ಮ ತಿಳಿಸ್ಕೊಟ್ಟಿದ್ದಾರೆ. ದೇವರೆಂದರೆ ಕಣ್ಣಿಗೆ, ಸ್ಥೂಲ ಕಣ್ಣಿಗೆ ಕಾಣಿಸ್ತಕ್ಕಂಥ ಶರೀರವಿಲ್ಲದೆ ಇರ್ತಕ್ಕಂಥವನು, ದೇಹವಿಲ್ಲದೆ ಇರ್ತಕ್ಕಂಥವನೇ ದೇ ಅನ್ನೋ ಅನ್ನೋ ಒಂದು ಪದದ ಅರ್ಥ. ವ ಅಂದರೆ ವರಗಳನ್ನು ಕೊಡ್ತಕ್ಕಂಥವನು, ರು ಅಂದರೆ ರೂಪ, ಈ ಒಂದು ಸ್ಥೂಲ ಕಣ್ಣಿಗೆ ಕಾಣ್ತಕ್ಕಂಥ ರೂಪವಿಲ್ಲದೆ ಇರ್ತಕ್ಕಂಥವನು. ಹಾಗಾದರೆ ಪರಮಾತ್ಮ ತಂದೆಗೆ ಇದೆಲ್ಲ ಗುಣಗಳಿದೆ, ಕೃಷ್ಣನಲ್ಲಿ ಇವ್ಯಾವೂ ಸಹ ಇಲ್ಲ. ಆದರೆ ನೋಡ್ರಿ, ಸ್ಥೂಲ ಕಣ್ಣಿಗೆ ಕಾಣ್ತಕ್ಕಂಥದ್ದು ಯಾವುದೇ ಆಗಲಿ ಖಂಡಿತವಾಗಿಯೂ ಅದಕ್ಕೆ ವಿನಾಶವಂತೂ ಇದ್ದೇ ಇದೆ. ಆದರೆ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಯಾವುದು ನಮ್ಮ ಆತ್ಮ, ಅದರ ತಂದೆ ಪರಮಾತ್ಮ ಇದ್ದಾರೆ, ಇದು ಯಾವತ್ತಿಗೂ ಅಜರ ಅಮರ ಅವಿನಾಶಿಯಾಗಿದೆ. ಪರಮಾತ್ಮನು ಶಾಶ್ವತ, ತನ್ನ ಮಕ್ಕಳಾಗಿರ್ತಕ್ಕಂಥ ನಾವು ಆತ್ಮನು ಸಹ ಶಾಶ್ವತ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಇಬ್ಬರು ತಂದೆಯರು. ಒಬ್ಬರು ಈ ಸ್ಥೂಲ ಶರೀರವನ್ನು ಕೊಟ್ಟಿರ್ತಕ್ಕಂಥ ಶರೀರಧಾರಿ ತಂದೆ, ಅವರು ಶರೀರವನ್ನು ಮಾತ್ರನೇ ಕೊಡಬಲ್ಲರು. ಆದರೆ ಈ ಶರೀರ ಅಂತಕ್ಕಂಥ ಬೊಂಬೆಯನ್ನು ನಡೆಸ್ತಕ್ಕಂತಹ ಈ ಒಂದು ಪ್ರಾಣವೇ ಮುಖ್ಯವಾಗಿರ್ತಕ್ಕಂಥ ಅಂಶ. ಈ ಪ್ರಾಣದ ತಂದೆನೇ ಪರಮಾತ್ಮ ಆಗಿದ್ದಾರೆ. ಆ ಪರಮಾತ್ಮನೇ ಎಲ್ಲರ ಪ್ರಾಣದ ತಂದೆ, ಪರಮಪಿತ ಪರಮಾತ್ಮ ಆಗಿದ್ದಾರೆ. ಇದನ್ನು ಸತ್ಯತೆಯನ್ನು ಅರ್ಥಕೊಂಡು ನಾವು ಎಷ್ಟು ಮುಂದುವರಿತೀವೋ ನಮ್ಮ ಉದ್ಧಾರ ಅನ್ನೋದು ಖಂಡಿತವಾಗಿದೆ. ಅಂದಮೇಲೆ ಎಲ್ಲರೂ ಸಹ ಇಲ್ಲಿ ಸಿಖ್, ಬೌದ್ಧಿ, ಹಿಂದೂ, ಮುಸಲ್ಮಾನ್ ಯಾವುದೇ ಧರ್ಮ ಆಗ್ಬೋದು, ಎಲ್ಲರೂ ಸಹ ಶರೀರಧಾರಿಗಳಾಗಿದ್ದೇವೆ. ಅಂದಮೇಲೆ ಈ ಶರೀರ ಅಂತಕ್ಕಂಥ ಬೊಂಬೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ಒಬ್ಬ ತಂದೆ, ಪರಮಾತ್ಮನ ಸಂತಾನ ಆಗಿರ್ತಕ್ಕಂಥ ಆತ್ಮ. ಈ ಆತ್ಮರಿಗೆಲ್ಲರಿಗೂ ಕೂಡ ಪರಮಾತ್ಮನೇ ತಂದೆಯಾಗಿದ್ದಾರೆ. ಹಾಗಾಗಿ ಇದರ ಒಂದು ಸತ್ಯತೆಯನ್ನು ಅರ್ಥಕೋಬೇಕಾದ್ರೆ ಬನ್ನಿ, ನಿಮ್ಮ ನಿಮ್ಮ ಸಮೀಪದ ಈಶ್ವರಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ಸೇವಾ ಕೇಂದ್ರಕ್ಕೆ ಒಮ್ಮೆ ಬಂದು ನೋಡಿ.
ಈ ಪ್ರಪಂಚದಲ್ಲಿ ಯಾರೂ ಸಹ ನೀಡಲಾರದಂತಹ ಎಂತಹ ಪ್ರಶ್ನೆಗೆ ಉತ್ತರವನ್ನು ಪರಮಾತ್ಮನೇ ಈಗ ಈ ಸೃಷ್ಟಿ ಮೇಲೆ ಬಂದು ನಿಮಗೆ ಕೊಡ್ತಾ ಇದ್ದಾರೆ. ಯಾವುದಕ್ಕೂ ಸಹ ನೀವು ಹೇಳ್ತೀರಲ್ಲ, ನಾನು ಲಾಯರು, ನಾನು ಜಡ್ಜು, ನಾನು ಅಷ್ಟ್ರೋನು ಇಷ್ಟ್ರೋನು, ಯಾರು ಯಾರಿಗೆ ಯಾವ ರೀತಿಲೇ ಇರಲಿ, ನಿಮ್ಮ ಒಂದು ಹುದ್ದೆಯನ್ನು ಪಕ್ಕಕ್ಕಿಟ್ಟು ಮೊದಲು ಬಂದು ನಿಮ್ಮ ಏನೆಲ್ಲ ಅಂತರಾಳದ ಸಮಸ್ಯೆ ಇದೆ ಅಥವಾ ಶಾರೀರಿಕವಾದಂಥ ಸಮಸ್ಯೆ ಇದೆ, ಎಲ್ಲದಕ್ಕೂ ಉತ್ತರವನ್ನು ಕೊಡಲಿಕ್ಕೆ ಪರಮಾತ್ಮ ಸೃಷ್ಟಿ ಮೇಲೆ ಬಂದಿದ್ದಾರೆ. ಬನ್ನಿ, ನಿಮ್ಮ ನಿಮ್ಮ ಸಮೀಪದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ಒಮ್ಮೆ ಭೇಟಿ ಮಾಡಿ ನೋಡಿ ಅಂತ ತಿಳಿಸ್ತಾ ಈ ಮೂಲಕ ನಾನು ನಿಮ್ಮೆಲ್ಲರಿಗೂ ಕೂಡ ಪರಮಾತ್ಮನ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡಿ ನನ್ನ ಸಹೋದರ ಆತ್ಮರೇ, ಒಬ್ಬನೇ ಪರಮಾತ್ಮ, ನಾವೆಲ್ಲರೂ ಕೂಡ ಆ ಭಗವಂತನ ಮಕ್ಕಳಾಗಿದ್ದೇವೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಪರಮಾತ್ಮ ಈಗಾಗಲೇ ಈ ಸೃಷ್ಟಿ ಮೇಲೆ ಬಂದು ಎಂಬತ್ತೆಂಟು ವರ್ಷ ಆಗಿದೆ. ನಾವಿನ್ನೂ ಸಹ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದೇವೆ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಏನೋ ಇವ್ರು ಹೇಳ್ತಾ ಇದ್ದಾರೆ, ಬ್ರಹ್ಮಕುಮಾರಿ ಇವರು ಹೇಳ್ತಾ ಇದ್ದಾರೆ, ಯಾಕೆ ನಮಗೆ ನನಗೇನು ಕೋಟಿ ಇದೆ, ಕೋಟಿ ಇದ್ದರೂ ಸಹ ಎಲ್ಲವೂ ಸಹ ಮಣ್ಣು ಪಾಲಾಗುತ್ತೆ. ಇನ್ನೇನು ಸಮಯ ಹೆಚ್ಚಿಗಿಲ್ಲ. ಅಲ್ಲಿ ಹಾಗಾಯಿತು, ಇಲ್ಲಿ ಹೀಗಾಯಿತು, ಎಷ್ಟೆಲ್ಲ ನಡೀತಾ ಇದೆ ನೋಡ್ತಾ ಇದ್ದೀವಲ್ವ. ನೋಡಿ, ಈಗ ನ್ಯೂಟನ್ಸ್ ಲಾ ಆಫ್ ಮೋಷನ್ನಲ್ಲಿ ಒಂದು ಪ್ರಮೇಯದ ಪ್ರಕಾರ ಏನು ಹೇಳುತ್ತೆ? For every action there is equal and opposite reaction ಅಂತಿದೆಯಲ್ವಾ? ಅಂದಮೇಲೆ ಈಗ ಈ ಸೃಷ್ಟಿ ಮೇಲೆ ಏನೆಲ್ಲ ಒಳ್ಳೆಯದಿದೆ, ಹಾಗೆ ಅದಕ್ಕೆ ಅಪೋಸಿಟ್ ಆಗಿರ್ತಕ್ಕಂಥ ಕೆಟ್ಟದು ಸಹ ಇದೆ. ಎಲ್ಲ ಆತ್ಮರು ಅಂದರೆ ಎಲ್ಲ ನನ್ನ ಸಹೋದರ ಆತ್ಮರೆಲ್ಲರೂ ಸಹ ಕೆಟ್ಟ ಮಾರ್ಗದಲ್ಲಿ ಹೋಗೋದ್ರ ಬದಲಿಗೆ ತಂದೆ ಪರಮಾತ್ಮನು ಒಬ್ಬರಿದ್ದಾರೆ, ನೋಡೋಣ, ಅದು ಏನು ಅನ್ನೋ ಸತ್ಯತೆಯನ್ನು ಅರ್ಥಕೊಳ್ಳೋಣ ಅನ್ನೋದನ್ನು ಗಮನ ಕೊಟ್ಟು ತಿಳಿಯಲಿಕ್ಕೋಸ್ಕರ ಬನ್ನಿ, ನಿಮ್ಮ ನಿಮ್ಮ ಸಮೀಪದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ಒಮ್ಮೆ ಭೇಟಿ ಮಾಡಿ. ಆಮೇಲೆ ನಿಮಗೆ ಸತ್ಯತೆ ಅರಿವಾಗುತ್ತೆ. ಪರಮಾತ್ಮ ಈ ಸೃಷ್ಟಿ ಮೇಲೆ ಬಂದಿದ್ದಾರೆ. ಸಮಯ ಇನ್ನು ತುಂಬ ಸಮಯ ಹೆಚ್ಚಿಗೆ ಇಲ್ಲ, ಹತ್ತಿರದಲ್ಲಿದೆ. ಅದಕ್ಕೋಸ್ಕರವೇ ಬನ್ನಿ ನನ್ನ ಸಹೋದರಾತ್ಮರೇ, ದಯವಿಟ್ಟು ಬನ್ನಿ ಅಂತ ಈ ಮೂಲಕ ನಿಮಗೆ ಎಲ್ಲರಿಗೂ ಸಂದೇಶವನ್ನು ತಿಳಿಸ್ತೇನೆ. ಮತ್ತು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹೇಳ್ಬೇಕಿದೆ ಅನ್ನೋ ಎಲ್ರಿಗೂ ಜಾಸ್ತಿ ಆಯಿತಾ? ಓವರ್ ಆಯಿತಾ?
ಇಲ್ಲ, ಹೇಳಿ ಹೇಳಿ, ಕಂಟಿನ್ಯೂ ಮಾಡಿ.
ಓವರ್ ಆಯಿತಾ? ಮತ್ತು ಈಗ ಬೇರೆ ಧರ್ಮದವ್ರದ್ದು ಅವರ ಒಂದು ಧರ್ಮ ಗ್ರಂಥಗಳು, ನಮ್ಮ ಧರ್ಮದ ಗ್ರಂಥ, ಇದು ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಬೇಕಾಗಿದೆ ನಾನು. ಹ್ಞೂ
ನೆಕ್ಸ್ಟ್ ನೆಕ್ಸ್ಟ್ ಎಪಿಸೋಡ್ ಎಪಿಸೋಡ್ನಲ್ಲಿ ಹೇಳಿ.
ಹ್ಞೂ ಹಾಂ, ಓಕೆ.
Okay, thank you.